ಕರ್ನಾಟಕದ ಈ ಒಂದು ಜಿಲ್ಲೆಗೋಸ್ಕರ ಎರಡು ರಾಜ್ಯಗಳು ಹೊಡೆದಾಡ್ತಾ ಇರೋದು ಯಾಕೆ? ಸಾವಿರದ ಒಂಬತ್ತು ನೂರ ನಲವತ್ತೇಳರಕ್ಕಿಂತ ಮುಂಚೆ ಭಾರತದ ಕೆಲವು ಭಾಗ ಬ್ರಿಟಿಷ್ ಕಂಟ್ರೋಲ್ನಲ್ಲಿತ್ತು, ಇನ್ನೂ ಕೆಲವು ಭಾಗ ಪ್ರಿನ್ಸ್ಲಿ ಸ್ಟೇಟ್ ಆಗಿದ್ದವು. ಈ ನಕ್ಷೆಯಲ್ಲಿ ನೀವು ಅದನ್ನು ನೋಡಬಹುದು. ಹಾಗೆ ಬೆಳಗಾವಿ ಕೂಡ ಬಾಂಬೆ ಪ್ರೆಸಿಡೆನ್ಸಿಯ ಭಾಗವಾಗಿತ್ತು. ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನ ಸ್ಥಾಪಿಸಬೇಕಾದ್ರೆ ಸಾವಿರದ ಒಂಬತ್ತು ನೂರ ನಲವತ್ತೆಂಟರಲ್ಲಿ ಮಹಾರಾಷ್ಟ್ರ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಸ್ಥಾಪಿಸುತ್ತದೆ. ಇದರ ಉದ್ದೇಶ ಕರ್ನಾಟಕದ ಎಂಟುನೂರು ಹಳ್ಳಿಗಳನ್ನ ಮಹಾರಾಷ್ಟ್ರಕ್ಕೆ ಸೇರಿಸುವುದಾಗಿತ್ತು. ಅದರಲ್ಲಿ ಬೆಳಗಾವಿ ಕೂಡ ಒಂದು. ಸಾವಿರದ ಒಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯಗಳ ಸ್ಥಾಪನೆ ಆದ್ಮೇಲೆ ಬೆಳಗಾವಿ ಕರ್ನಾಟಕಕ್ಕೆ ಸೇರುತ್ತದೆ. ಹಾಗಾಗಿ ಮಹಾರಾಷ್ಟ್ರದ ಕೆಲವು ನಾಯಕರು ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಅವರ ಬೇಡಿಕೆ ಒಂದು ತಂಡ ರಚನೆ ಆಗಬೇಕು ಮತ್ತು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿಸುವ ಉದ್ದೇಶ ಆಗಿತ್ತು. ಮಹಾರಾಷ್ಟ್ರದ ಬೇಡಿಕೆಯಂತೆ MahajanCommission ಅನ್ನು ಸ್ಥಾಪಿಸಲಾಗುತ್ತದೆ. ಇದನ್ನ Supreme Court third chief justice Meherchand Mahajan lead ಮಾಡ್ತಾ ಇದ್ರು. ಅವರು ಹೇಳಿದ್ದು ಮಹಾರಾಷ್ಟ್ರದ ಕೆಲವು ಹಳ್ಳಿಗಳು ಕರ್ನಾಟಕಕ್ಕೆ ಸೇರ್ಬೇಕು, ಹಾಗೆ ಬೆಳಗಾವಿ ಕರ್ನಾಟಕದಲ್ಲೇ ಇರ್ಬೇಕಂತ ಹೇಳಿದ್ರು. ಆದ್ರೆ ಮಹಾರಾಷ್ಟ್ರ ಇದನ್ನ ತಿರಸ್ಕರಿಸುತ್ತದೆ. ಈ ಕಮಿಷನ್ ಸ್ಥಾಪನೆ ಮಾಡಿಸಿದ್ದು ಅವರೇ, ಈ ಕಮಿಷನ್ ನ ನಿರ್ಧಾರ ಅಪೋಸ್ ಮಾಡ್ತಾ ಇರೋದು ಅವರೇ. ಬೆಳಗಾವಿ ಕರ್ನಾಟಕಕ್ಕೆ ಸೇರಿಸಿದ್ದು ಯಾಕೆ ಅಂತ ಅಂದ್ರೆ ಈ ಮ್ಯಾಪ್ ನೋಡಿ. ಬೆಳಗಾವಿಯ ಮೂರು ದಿಕ್ಕಿನಲ್ಲಿ ಕರ್ನಾಟಕದ ಜಾಗ ಇದೆ, ಇನ್ನೊಂದು ದಿಕ್ಕಿನಲ್ಲಿ ಮಹಾರಾಷ್ಟ್ರ ಬರುತ್ತದೆ. ಇನ್ನು ಬೆಳಗಾವಿಯ ಹೆಚ್ಚಿನ ಜಾಗ ಕನ್ನಡಿಗರದಾಗಿದೆ. ಬೆಳಗಾವಿಯ ಹೆಚ್ಚಿನ ಜಾಗ ಕನ್ನಡಿಗರದೇ ಆಗಿರೋದ್ರಿಂದ ಆ ಜಾಗ ಕರ್ನಾಟಕಕ್ಕೆ ಸೇರ್ಬೇಕು. ಮತ್ತೆ MahajanCommission ಕೂಡ ಹೇಳಿದ್ದು ಇದೆ. ಅದಷ್ಟೇ ಅಲ್ಲದೆ ಕೆಲವು ಹಳ್ಳಿಗಳನ್ನ ಬದಲಾವಣೆ ಮಾಡೋಕು ಹೇಳಿತ್ತು. ಆದ್ರೆ ಮಹಾರಾಷ್ಟ್ರ ಇದನ್ನ ಒಪ್ಪೋದಿಲ್ಲ. ಇದೆಲ್ಲ ಆದ ನಂತರ ಎರಡ್ ಸಾವಿರದ ನಾಲ್ಕರಲ್ಲಿ ಮಹಾರಾಷ್ಟ್ರ ಕರ್ನಾಟಕದ ಐದು ಜಿಲ್ಲೆಗಳಿಂದ ಎಂಟುನೂರ ಅರವತ್ತೈದು ಹಳ್ಳಿಗಳನ್ನ ಮಹಾರಾಷ್ಟ್ರಕ್ಕೆ ಸೇರಿಸಲು ಡಿಮ್ಯಾಂಡ್ ಮಾಡುತ್ತೆ. ಅದಿಲ್ಲಿವರೆಗೂ ಸಾಲ್ವ್ ಆಗಿಲ್ಲ. ಸಾಲ್ವ್ ಆದ್ರೂ ಆ ಹಳ್ಳಿಗಳು ಕರ್ನಾಟಕದಲ್ಲಿ ಇರುತ್ತೆ, ಅದು ಬೇರೆ ವಿಚಾರ. ನೀವು ಒಂದನ್ನ ಅಬ್ಸರ್ವ್ ಮಾಡಿ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಈ ಗಲಭೆ ಹೆಚ್ಚಾಗಿ ಕಂಡು ಬರುತ್ತದೆ. ಯಾಕೆ ಅಂತ ನಮ್ಗೆಲ್ಲ ಗೊತ್ತೇ ಇದೆ. ಹಾಗೆ ಕೆಲವು ಇನ್ಸ್ಟಾ ಪೇಜಸ್ ಅಬ್ಬಬ್ಬ ಅಂದ್ರೆ ಎರಡು ಮೂರು ಇರಬಹುದು, ಮಹಾರಾಷ್ಟ್ರಕ್ಕೆ ಸಪೋರ್ಟ್ ಮಾಡ್ತಾರೆ. ಹಾಗೆ ಒಂದಿಷ್ಟು ರಾಜಕಾರಣಿಗಳು ಬೆಳಗಾವಿ ಕರ್ನಾಟಕಕ್ಕೆ ಸೇರಿದ್ರೆ ಕರ್ನಾಟಕಕ್ಕೆ ಜೈ ಅಂತೀನಿ, ಮಹಾರಾಷ್ಟ್ರಕ್ಕೆ ಸೇರಿದ್ರೆ ಮಹಾರಾಷ್ಟ್ರಕ್ಕೆ ಜೈ ಅಂತೀನಿ ಅಂತಾರೆ. ನಾನು ಯಾವುದೇ ಪೇಜ್ ಮತ್ತು ರಾಜಕಾರಣಿ ಹೆಸರನ್ನ ಬಳಸೋದಿಲ್ಲ, ಆದ್ರೆ ಇಷ್ಟು ಮಾತ್ರ ಹೇಳಬಲ್ಲೆ, ಕರ್ನಾಟಕದ ಅನ್ನ ತಿಂದು ಇನ್ನೊಂದು ರಾಜ್ಯಕ್ಕೆ ಬಕೆಟ್ ಹಿಡಿಬೇಡಿ. ಬಕೆಟ್ ಯಾರು ಯಾರಿಗೆ ಯಾವಾಗ ಯಾಕೆ ಹಿಡಿತಿದ್ರು ಅಂತ ಎಲ್ರಿಗೂ ಗೊತ್ತಿದೆ. ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ಈ ವಿಡಿಯೋ ಹೆಚ್ಚಿನ ಜನರಿಗೆ ತಲುಪಬೇಕಾದ್ರೆ ಶೇರ್ ಮತ್ತು ರೀಪೋಸ್ಟ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.